Welcome back to my channel. ನಾನು ನಿಮ್ಮ ಸೌಮ್ಯ. ನೀವು ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಮ್ಮೂರಿಗೆ ಪೃಥ್ವಿರಾಜ್ ಹೀರೋ ಬಂದಿದ್ದರು. ಪದವಿ ಪೂರ್ವ ಹಾಗೆ udala ಮೂವಿ ಹೀರೋ ಅವರ ಹೊಸ ಮೂವಿ udala ಮೂವಿದು ಟ್ರಯಲ್ ತೋರಿಸ್ತಿದ್ದಾರೆ ನೋಡಿ. ದಯವಿಟ್ಟು ಫುಲ್ಲಾಗಿ ನೋಡಿ ವಿಡಿಯೋ.
ನನ್ನ ಮೊದಲನೇ ಸಿನಿಮಾ ಪದವಿ ಪೂರ್ವ ಇಂದ ಹಿಡಿದು ಇಲ್ಲಿವರೆಗೂ ನೀವು ಅಷ್ಟು ಪ್ರೀತಿ ಆಶೀರ್ವಾದ ಕೊಟ್ಟಿದ್ದೀರಾ, ಅದೆಲ್ಲದಕ್ಕೂ ಸದಾ ಚಿರಋಣಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಂಗೆ ಇನ್ನೊಂದು ವಿಚಾರ, ಖುಷಿ ವಿಚಾರ ಏನಂದ್ರೆ, ನಿಮ್ಮೂರ ಹೆಸರನ್ನ ನಮ್ಮ ಸಿನಿಮಾ ಸ್ಟಾರ್ಟಿಂಗ್ ಬರ್ಬೇಕಾದ್ರೆ ಹಾಕ್ಸಿದೀನಿ. ನಿಮ್ ಪ್ರೀತಿ ಹಿಂಗೆ ಇರ್ಲಿ, ಮತ್ತೆ ಸಿನಿಮಾ ಮಾಡ್ತಾ ಇರ್ತೀನಿ, ಮತ್ತೆ ನಿಮ್ಮೆಲ್ಲರ ಮುಂದೆ ಬರ್ತಾ ಇರ್ತೀನಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸಪೋರ್ಟ್ ನನ್ನ ಮೇಲೆ ಆಗೋ ಎಲ್ಲ ಹೊಸ ಕಲಾವಿದರ ಮೇಲೆ ಸದಾ ಇರ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ. ಇದೇ ನವೆಂಬರ್ 14ನೇ ತಾರೀಕು ಯಾವ್ದು? ನಮಸ್ಕಾರ, thank you. Dance ಮಾಡೋದಾ? ಬರ್ಲಿ ಹಾಡು.
ನೀನು ಡೈಲಾಗ್ ಹೇಳಿದ್ದಂದ್ರ ನಾನ ಮತ್ತು ಮಾಡ್ತಾನಿ, ನೀನು ಸಗಣಿ ತೋರಿಸಿ ಸತ್ತಿ ಅಂದ್ರು ತಿಂದ ಬಿಡ್ತಾನಿ. ಎಲ್ಲ ಉಸಿರ್ಲಗ ಒದರಿ ಒದರುತೀನಿ ನಿಂತು ಕೇಳಬೇ ತಕ್ಕಗ, ಎತ್ತರ ಅನ್ನು ನೋವರ ಅನ್ನು ಉಸಿರು ಇಲ್ಲ ಅದರೊಳಗ.
ಡೈಲಾಗ್ ಹೊಡಿಬೇಕಲ್ಲ, ಟ್ರೇಲರ್
ಆದ್ರೂ ಹೊಯ್ಕೊಳವನ. ಈ ಜವಾರಿ ಕತಿ ನಮ್ ಪಕ್ಯಾಂದ್ರಿ ಅವ ಯಾರಂದ್ರೆ? Hi, I am Prakash Raj. Prakash. You can sweetly call me Pakya. Pakya Bijapur. I am your tourist guide for today. I speak in English and 7 other languages. ಉತ್ತರ ಭಾರತಕ್ಕೆ ತಾಜ್ ಮಹಲ್ ಹೆಂಗ ಪ್ರೀತಿ ಸಂಕೇತ, ಹಂಗ ನಮ್ಮ ಕರ್ನಾಟಕಕ್ಕ ನಮ್ಮ ಗೋಲ್ ಗುಂಬಜ ಪ್ರೀತಿ ಸಂಕೇತ. ಬೆಂಕಿ ಹೆಸರೇ ಚಲೋ ಐತ್ರಿ. ನಾ ನನ್ನ ಹುಡುಗಿನ ಕರ್ಕೊಂಡು ಈ 7 ವಂಡರ್ಸ್ ಅಂತ ಏನಾದ್ರು 7 ವಂಡರ್ಸ್ ಪ್ಲಸ್ 8 ವಂಡರ್ ನಮ್ ಬಿಜಾಪುರ ಗೋಲ್ ಗುಂಬಜ್ ಮುಂದೆ ಪಬ್ಲಿಕ್ ಕಿಸ್ ಹೊಡಿತೀನಲ್ಲಿ ಲಿಪ್ ಕಿಸ್. ಈ ಕಿಸ್ ಕೊಡಾಕಂತ ಹೇಳಿ ಹುಡುಗಿ ಮುಂದೆ ಒಯ್ದು ಒಯ್ದು ಅಕ್ಕಿ ಹಾಕೊಂಡಿದ್ ಚಪ್ಪಲಿ ಮೇಲೆ ಚಟ್ರಾ ಕೊಟ್ಟಂದ್ರ ಚುಮ್ಮ ಚುಮ್ಮದೆ ಚುಮ್ಮ ಚುಮ್ಮ ಚುಮ್ಮದೆ.
ನಾಳೆ ಫ್ಯಾಕ್ಟ್ರಿಗೆ ಇರ್ತೀನಿ, ಕರ್ಕೊಂಬ, ಅಲ್ಲೇ ಹರಿತೀನಿ. ಎಲ್ಲಿ ಮೇಡಮ್? ನಿಮಗೆ ನೆಪ್ಪಡರಿ ಈಗ part time criminal, part time lover ಅದಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಲ್ಲ. ಅಕ್ಕಿ ಬಗ್ಗೆ ಅವ್ರ ಅಪ್ಪನ ಬಗ್ಗೆ ಸರ ಡೀಟೇಲ್ ಆಗಿ ಹೇಳಿಲ್ಲ. ಅಕ್ಕಿ ಫ್ರೆಂಚ್ ರೀ, ಅವರಪ್ಪ ರಷ್ಯಾ. ಮತ್ತೆ ಅವ್ರವ್ವ ಅವ್ರವ್ವ ಸತ್ತು ಕೋಳಿ ಹೊಡ್ದು ತೋರಿಸ್ರಿ. ಕ್ಲಾಸ್ ಗೀಸ್ ಏನಿಲ್ಲ ಈಗ, ಪಕ್ಕ ಮಾಸೀಗ. ನಮ್ಮಣ್ಣ ಬಿಜಾಪುರ ಡಾನ್ ಘಾಟೆ ಘಾಟೆ ಮಂದಿ ಹುಚ್ಚು ಕೊಡ್ತಾರ.
ನಂಗೆ ಹುಚ್ಚಿ ಬರತ್ತವಲೆ ಹೋಯ್ತು. ಯಾವ್ದೋ ಹುಡುಗಿ ನಿನ್ನ ನಾ ಆಲ್ರೆಡಿ ಒಯ್ಕೊಂಡೇನೆ ಗೊತ್ತಾತನ.
ಅಣ್ಣ, ಆಕಿ ತೊಳ್ಕೊಳಕ್ ನೀರೇ ಯೂಸ್ ಮಾಡಂಗಿಲ್ಲ.
ನೋಡ್ರಿ ಅಪ್ಪ, ಡ್ರೋನು ಬಂದತಿ ವಿಡಿಯೋ ಮಾಡಕ್ಕೆ.
Come one by one. I
ಗೋಲ್ ಗುಂಬಜ್ ನನ್ನ ತವ್ರ ಮನಿ, ಆದ್ರೆ ರಾಜ ರಾಣಿ ನನ್ನ ಅವ್ವ ಅಪ್ಪ. ನಮ್ಮವ್ವ ರಾಜವಂಶದಕ್ಕಿ ಅಲ್ಲ ಅಂದ್ರೆ 150 ವರ್ಷದ ಹಳೆ ರೇಷ್ಮೆ ರುಮಾಲ್ ಎಲ್ಲಿಂದ ಬಂತ? ಏ, ಇಷ್ಟ ಆಯ್ತಾ ನಿಮ್ಮೆಲ್ರಿಗೂ? ನೋಡ್ತೀರಾ ಪಿಕ್ಚರ್ನ? Thank you. ನಿಮ್ ಪ್ರೀತಿ, ಆಶೀರ್ವಾದ, ಸಪೋರ್ಟ್ ಹಿಂಗೆ ಇರ್ಲಿ ಅಂತ ಕೇಳ್ಕೊತೀನಿ ರೀ. ನಮಸ್ಕಾರ, ನಮಸ್ಕಾರ. Thank you.
ಕೇಳ್ತಾನೆ ನಮ್ಮೂರಿನ ಪೃಥ್ವಿ ಅಣ್ಣ ಈ ನಮ್ಮೂರ ಹೆಸರು ಸಿನಿಮಾದಲ್ಲಿ ಹಾಕ್ತಾರೆ. ತುಂಬಾ ಧನ್ಯವಾದ ಅಣ್ಣ. ನವೆಂಬರ್ 14 ಸಿನಿಮಾ ರಿಲೀಸ್ ಐತಿ, ದಯವಿಟ್ಟು ಎಲ್ಲರೂ ನೋಡ್ರಿ. ಈಗ ಸಪೋರ್ಟ್ ಮಾಡ್ತಾರ್ರಿ.
ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಬರ್ರಿ, ಥಿಯೇಟರ್ಗೆ ಬರ್ರಿ. ಇದೇ 14ನೇ ತಾರೀಕು ನವೆಂಬರ್ ಬರ್ತೀರಲ್ಲ?
ನೋಡ್ರಿ, ನಮ್ಮ ಊರವರು ಹೀರೋಗೆ ಮಾತಾಡೋಕೆ ಕೂಡ ಬಿಡ್ತಾ ಇಲ್ಲ, ಹಾಗೆ ಟಮಟೆ ಹೊಡಿತಿದ್ದಾರೆ.
ಯಾವ ಪಿಕ್ಚರ್?
ಫುಲ್ಲಾಗಿ ವಿಡಿಯೋ ನೋಡಿದ್ದಕ್ಕೆ thank you so much. ನಿಮ್ಮ ಸಪೋರ್ಟ್ ಸದಾ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳಿಕೊತೀನಿ.